ಕರಾವಳಿ ಕರ್ನಾಟಕದ ಮಳೆಗಾಲದ ರಾತ್ರಿ. ಹೊಳೆಗಳಲ್ಲಿ ನೀರು ಗದ್ದಲ ಮಾಡುತ್ತಿತ್ತು. ಗಾಳಿ ಚುಚ್ಚಿ ಕತ್ತರಿಸುತ್ತಿದ್ದಂತೆ ತೋರುತ್ತಿತ್ತು. ಇಂತಹ ಸಮಯದಲ್ಲಿ ಯಾರೂ ಹೊರಗೆ ಬರಲಾರರು. ಆದರೆ 24 ವರ್ಷದ ರಣವೀರ್ಗೆ ಬೇರೆ ದಾರಿ ಇರಲಿಲ್ಲ. ಅವನು ಬರಬೇಕಿದ್ದ ರೈಲು 9:45 ಪಿಎಂಗೆ ಬರುತ್ತದೆ ಎಂದು ವೇಳಾಪಟ್ಟಿ ಹೇಳಿತ್ತು. ಆದರೆ ಅವನು ಬಂದದ್ದು ಮಂಜೂರ್ ರೈಲ್ವೆ ಸ್ಟೇಷನಿಗೆ. ಬಹುತೇಕ ವರ್ಷಗಳಿಂದ ಬಿಟ್ಟುಹೋದ, ಜನ ಹೇಳುವಂತೆ ಅಪಶಕುನದ ಸ್ಥಳ. ರಣವೀರ್ ಬಹಳಷ್ಟು ನಂಬಿಕೆಗಳನ್ನೇ ನಂಬೋದಿಲ್ಲ. ಆದರೆ ಏನೋ ಇಂದು ಈ ಖಾಲಿ ಸ್ಟೇಷನ್ಗೆ ಕಾಲಿಟ್ಟ ಕ್ಷಣವೇ ಬೆನ್ನಲ್ಲಿ ಚಳಿ ಓಡಿದಂತಾಯಿತು. ಸ್ಟೇಷನ್ ಹಳೆಯದು. ಮಳೆಯಿಂದ ತೇವಗೊಂಡ ಗೋಡೆಗಳು, ಕತ್ತಲೆಯ ಮೂಲೆಯಲ್ಲಿ ಹತ್ತಿಕೊಂಡಿದ್ದ ಜಾಲೆಗಳು, ಮುರಿದು ಬಿದ್ದ ಕುರ್ಚಿಗಳು, ದೀಪಗಳು ಮಿನುಗುತ್ತಾ ಮಿಡಿಯುತ್ತಾ ಯಾವುದೋ ಕಾಣದ ಅತಿಥಿಯಂತೆ ಗಾಳಿಯು ಊದುತ್ತಿತ್ತು. ಟ್ರ್ಯಾಕ್ ಮೇಲೆ ನೀರು ಬೀಳುವ ಶಬ್ದ ಮಾತ್ರ ಕೇಳಿಸುತ್ತಿತ್ತು. "ಇಲ್ಲಿ ರೈಲು ಬರುತ್ತದೆಯೇ?" ಎಂದು ರಣವೀರ್ ತನ್ನಷ್ಟಕ್ಕೆ ಕೇಳಿಕೊಂಡ. ಅವನಲ್ಲಿ ಒಂದು ವಿಚಿತ್ರ, ನಿಗ್ರಹವಿಲ್ಲದ ಆತಂಕ, ಏನೋ ತಪ್ಪಾಗಲಿದೆ ಎಂಬ ಭಾವನೆ. ಗಂಟೆ 9:10. ರಣವೀರ್ ಪ್ಲಾಟ್ಫಾರ್ಮ್ನಲ್ಲಿ ನಡೆಯುತ್ತಿದ್ದ. ಹತ್ತಿರದಲ್ಲಿ ಯಾರೂ ಇರಲಿಲ್ಲ. ಆದರೂ ಅವನು ಕೇಳಿದ. ಒಂದು ಧ್ವನಿ ಕೇಳಿತು. "ಹೋಗ್ಬೇಡ ರಣವೀರ್." ರಣವೀರ್ ಚಕಿತ. ಯಾರು? ನಿಮಿಷಕ್ಕೊಂದು ಸಲ ಹೃದಯ ವೇಗವಾಗಿ ತಡುಕುತ್ತಿತ್ತು. ಧ್ವನಿ ಮತ್ತೆ ಬಂತು, ಆದರೆ ಈ ಬಾರಿ ಇನ್ನೂ ಹತ್ತಿರ. "ಹೋಗ್ಬೇಡ, ಹಿಂದಿರುಗು." ರಣವೀರ್ ಫೋನ್ ಲೈಟ್ ಆನ್ ಮಾಡಿ ಸುತ್ತಲೂ ಬೆಳಕು ಹಚ್ಚಿದ. ಯಾರೂ ಇಲ್ಲ. ಮಳೆ ತಟ್ಟಿನಲ್ಲಿ ಶುಷ್ಕವಾದ ಪಾದಚಿಹ್ನೆಗಳಿಂದಲೇ ಯಾರೋ ನಡೆದು ಹೋದಂತೆ. ಗಾಳಿಯು ಹೆಚ್ಚು ಚಳಿ ತಂದುಕೊಡುತ್ತಿತ್ತು. ದೂರದ ದೀಪದ ಕೆಳಗೆ ಯಾರೋ ನಿಂತಿದ್ದಂತೆ ಕಾಣಿಸಿತು. ಹಳದಿ ಬಣ್ಣದ ಸೀರೆ, ನೆಲಕ್ಕೆ ಆಲ್ಮೋಸ್ಟ್ ತಾಗುವಷ್ಟು ಉದ್ದ, ಹೋಲುತ್ತಿದ್ದ ರೂಪದ ನೆರಳು. ರಣವೀರಾಕೆಯನ್ನು ಕೇಳಿದ, "ಮೇಡಂ, ನಿಮಗೂ ರೈಲು ಬೇಕೇ?" ರೂಪ ಸ್ವಲ್ಪ ತಲೆಬಾಗಿದಂತೆ ತೋರಿ ಅಲ್ಲೇ ನಿಂತಿತು. ಗಾಳಿ ಜೋರಾಗಿ ಬೀಸುತ್ತಿದ್ದರೂ ಆ ಸೀರೆ ಕದಲಲೇ ಇಲ್ಲ. ಅದಕ್ಕಿಂತ ಮುಖ್ಯ, ಅವಳು ನೆಲಕ್ಕೆ ತಾಗದೇ ನಿಂತಿದ್ದಳು. ಕಾಲೇ ಇರಲಿಲ್ಲ. ರಣವೀರ್ ನಿಶ್ಶಬ್ದ. ಕೊಳಕೆಯ ಚಳಿ ತಲೆಮೂಳೆಗೂ ಹತ್ತಿತು. ಅವನ ಕಣ್ಣುಗಳು ನಿಧಾನವಾಗಿ ಮೇಲಕ್ಕೆ, ಅವಳ ಮುಖದ ಕಡೆ. ಆದರೆ ಮುಖ ಇರಬೇಕಾದಲ್ಲಿ ಒಂದು ಕತ್ತಲೆ ಕೊಳೆ. ಎಲ್ಲಿ ಕಂಡರಲ್ಲಿ ಎರಡು ಪ್ರಜ್ವಲಿಸುವ ಕೆಂಪು ಕಣ್ಣುಗಳು. ರಣವೀರ್ ಬೆಚ್ಚಿಬಿದ್ದ. ಹಿಂದುಗಡೆ ಓಡಲು ತಿರುಗುತ್ತಿದ್ದಂತೆ ಹಿಂದೆ ಯಾರೋ ತಮ್ಮ ಕೈಗಳಿಂದ ರಣವೀರ್ ಭುಜವನ್ನು ಹಿಡಿದಂತೆ ಭಾಸವಾಯಿತು. ಒಮ್ಮೆ ತಿರುಗಿ ನೋಡಿದ. ಯಾರೂ ಇಲ್ಲ.
ಗಂಟೆ 9:30. ಗಡಿಯಾರ ಸದ್ದು ಮಾಡತೊಡಗಿತು. Tick tick tick. ಆದರೆ ಈ ಬಾರಿ ಟಿಕ್ಗಳ ನಡುವಿನ ಅಂತರ ಹೆಚ್ಚುತ್ತಿತ್ತು. ಒಂದು ಟಿಕ್ ಎರಡಕ್ಕೂ ನಡುದಲ್ಲಿ ದೊಡ್ಡ ನಿಶ್ಶಬ್ದ. ರಣವೀರ್ ಗಡಿಯಾರವನ್ನು ನೋಡಿದ. ಅದರ ಸೆಕೆಂಡ್ ಹ್ಯಾಂಡ್ ನಿಂತಿತ್ತು. ಆದರೂ ಟಿಕ್ ಸದ್ದು ಮುಂದುವರಿಯುತ್ತಿತ್ತು. ಹೆಚ್ಚುತ್ತಾ, ಗಟ್ಟಿಯಾಗುತ್ತಾ, ತಲೆ ಸುತ್ತುವಷ್ಟು. ದೂರದಲ್ಲಿ ಸದ್ದು. Train horn. ರಣವೀರ್ನ ಮನಸ್ಸಿಗೆ ಒಂದೇ ಸಂಭ್ರಮ. ಅಯ್ಯೋ, ಕೊನೆಗೂ ಬರುತ್ತಿದೆ. ಟ್ರ್ಯಾಕ್ಗಳ ಮೇಲೆ ಕಂಪನ, ಬೆಳಕು. ರಣವೀರ್ ತನ್ನ ಬ್ಯಾಗ್ ಎತ್ತಿಕೊಂಡ. ಆದರೆ ಈ ಟ್ರೈನ್ ಎಲ್ಲಿ ಬಂದಿತು? ಲೈಟ್ಗಳು ಬಿಳಿಯಲ್ಲ, ರಕ್ತದಂತೆ ಕೆಂಪು. ರಣವೀರ್ ಕಂಗಾಲಾಗಿದ್ದ. ಟ್ರೈನ್ ನಿಧಾನವಾಗಿ ಚಲಿಸಿತು. ದ್ವಾರಗಳು ಬಿರುಕು ಬಿಟ್ಟಂತೆ ಕ್ರ್ಯಾಕ್ ಶಬ್ದ ಮಾಡಿ ತೆರೆಯಿತು. ಒಂದೇ ಮಸಕಾದ ಚೆತ್ತೆಯಾದ ವಾಸನೆ ಹೊರಬಂತು. ಎಲ್ಲಿ ನೋಡಿದರೂ ಮಂದ ಬೂದು ಬೆಳಕು, ಖಾಲಿ ಕಂಬಳಿಗಳು, ಹಳೆಯ ಕಾಗದಗಳು ಹಾರಾಡುತ್ತಿವೆ. ಯಾರೂ ಒಳಗಿಲ್ಲ. ಆದರೆ ಒಂದೇ ಬೋರ್ಡ್ ಲೈನ್ ಮಿಂಚಿತು. ಮಂಜೂರ್, ಕೊನೆಯ ರೈಲು. ರಣವೀರ್ ನುರಿದ. ಮಂಜೂರ್ ಸ್ಟೇಷನ್ಗೆ ಕೊನೆಯ ರೈಲು ಇದ್ದೇ ಇಲ್ಲ ಎಂದು ಅವನು ಕೇಳಿದ್ದ. ಆದರೂ ಇದೋ ಅವನ ಮುಂದೆ ನಿಂತಿತ್ತು. ರಣವೀರ್ ಹೆದರುವ ಮನಸ್ಸಿನಿಂದ ಒಳಗೆ ಕಾಲಿಟ್ಟ. ಬಾಗಿಲು ಹಿಂದೆ ಥಡ್ಡೆಂದು ಮುಚ್ಚಿಕೊಂಡು ಗಂಟು ಹಾಕಿಕೊಂಡಿತು. ಒಳಗಿದೆ ಸಂಪೂರ್ಣ ಮೌನ. ಬಲಬದಿಯ ಕಿಟಕಿಯಲ್ಲಿ ಮಳೆ ಹನಿಗಳು ಬೀಳುತ್ತಿವೆ. ಆಶ್ಚರ್ಯ! ಹೊರಗೆ ಸ್ಟೇಷನ್ ಇದೆ. ಆದರೆ ಟ್ರೈನ್ ಒಳಗಿಂದ ಹೊರಗೆ ನೋಡಿ, ಸ್ಟೇಷನ್ ಕಾಣಿಸುತ್ತಿಲ್ಲ, ಕತ್ತಲೆ ಮಾತ್ರ. ರಣವೀರ್ ಕುಳಿತುಕೊಂಡ. ಅವನ ಬೆನ್ನು ಹತ್ತಿರದೆ ಯಾರೋ ಕುಳಿತುಕೊಳ್ಳುವ ಶಬ್ದ. ಕ್ಷಣ, ಎರಡನೇ ಕ್ಷಣ, ಪಕ್ಕದ ಸೀಟಿನಲ್ಲಿ ಯಾರೋ ತಿರುಗಿ ಕುಳಿತುಕೊಂಡ ಶಬ್ದ. ರಣವೀರ್ ನಿಧಾನವಾಗಿ ಮುಖ ತಿರುಗಿಸಿದ. ಖಾಲಿ ಸೀಟು. ಆದರೆ ಸೀಟ್ ಮೇಲೆ ಒಂದು ತೇವಗೊಂಡ ಕೈಗುರುತು. ರೈಲಿನ ರಹಸ್ಯ ಪ್ರಯಾಣಿಕರು. ಪ್ರತಿ ಬೋಗಿಯಲ್ಲೂ ಬೆಳಕು ಒಂದಾದೊಂದಾಗಿ ಆಫ್ ಆಗತೊಡಗಿತು. ಥಕ್ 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 ಹತ್ತಿರ ಬರುತ್ತಿದ್ದಂತೆ. ರಣವೀರ್ ನಡುಗಿ ಬೋಗಿಯ ಮಧ್ಯಕ್ಕೆ ಓಡಿದ. ಹಠಾತ್ ಕೊನೆಯ ಬೋಗಿಯ ದ್ವಾರದಲ್ಲಿ ಯಾರೋ ನಿಂತಿದ್ದಂತೆ ಕಾಣಿಸಿತು. ಆ ಹಳದಿ ಸೀರೆ, ಕೆಂಪು ಕಣ್ಣುಗಳು, ಅವಳ ಹಿಂದೆ ಇನ್ನೂ ಹಲವಾರು ನೆರಳುಗಳು, ಮುಖವಿಲ್ಲದ, ಓಡುತ್ತಿರುವ, ಗುನುಗುತ್ತಿರುವ ಆಕೃತಿಗಳು. ರಣವೀರ್ ಓಡಲು ಶುರು. ಆದರೆ ರೈಲು ಕತ್ತಲೆಯೊಳಗೆ ಚಲಿಸುತ್ತಿತ್ತು. ಕಿಟಕಿಗಳ ಹೊರಗೆ ಯಾವುದೂ ಕಾಣಿಸದೆ ಕತ್ತಲೆ ಮಾತ್ರ.
ಅವನು ಮೊದಲ ಬೋಗಿಗೆ ತಲುಪಿದ. ದ್ವಾರ ತೆರೆದು ಆಸೆಪಟ್ಟು ನೋಡಿದ. ಮುಂದೆ ಏನೂ ಇಲ್ಲ. ಟ್ರ್ಯಾಕ್ ಕೂಡ ಇಲ್ಲ. ರೈಲು ವಾಯುವಿನಲ್ಲೂ ಓಡುತ್ತಿದೆ. ಸತ್ಯ ಬಯಲಾಗುತ್ತದೆ. ಮತ್ತೆ ಧ್ವನಿ ಕೇಳಿಬಂತು. ನೀನು ಇಲ್ಲಿ ಬರಬಾರದಿತ್ತು ರಣವೀರ್. ಅವನು ತಿರುಗಿದ. ಹಳದಿ ಸೀರೆ ಧರಿಸಿದ ಮಹಿಳೆ ಈಗ ಬಹಳ ಹತ್ತಿರ. ಅವಳ ಮುಖ ಮೀಟರ್ ದೂರದಲ್ಲಿದ್ದರೂ ಸ್ಪಷ್ಟ. ಬಾಡಿದ ಚರ್ಮ, ಖಾಲಿ ಕಣ್ಣುಗುಂಡಿಗಳು, ಬಾಯಿ ಸೀಳಿದಂತೆ. ಅಬ್ಬ, ಮಾನವನ ರೂಪ ಅಂತೂ ಇಲ್ಲ. ರಣವೀರ್ ನಡುಗಿ ಕೇಳಿದ, ನಿನಗೆ ಏನು ಬೇಕು ನಿನಗೆ? ನಾನು ಏಕೆ? ಅವಳು ನಿಧಾನವಾಗಿ ಹೇಳಿದಳು, ಈ ಸ್ಟೇಷನ್ನಲ್ಲಿ ನೀನು ಹುಟ್ಟಿದ್ದೀಯ. ಇಲ್ಲಿ ನಡೆದ ಅಪಘಾತದಲ್ಲಿ ನೀನು ಉಳಿದವನಲ್ಲ, ನೀನು ಕೂಡ ಸತ್ತು ಹೋದವನೇ. ರಣವೀರ್ ಕಂಗಾಲಾಗಿ ತನ್ನ ಕೈಯನ್ನು ನೋಡಿದ. ಮಂಜಿನಿಂದ ರೂಪ ಬದಲಾಗುತ್ತಿದೆ. ಅವನ ಬೆರಳುಗಳು ಪಾರದರ್ಶಕವಾದಂತೆ, ಅವನು ಕಾಣೆಯಾದಂತೆ. ಅವನು ಗಾಬರಿಯಿಂದ ಕೂಗಿದ, ಇಲ್ಲ, ಇದು ಸತ್ಯವಲ್ಲ. ಮಹಿಳೆ ಅವನತ್ತ ಬಾಗಿ ಹೇಳಿದಳು, ನಿನ್ನನ್ನು ಇಲ್ಲಿ ಕಾಯುತ್ತಿದ್ದೆವಿ, ಎಲ್ಲ ಆತ್ಮಗಳು. ಈ ಕೊನೆಯ ರೈಲು ನಮ್ಮ ಲೋಕಕ್ಕೆ ತರುವುದಕ್ಕೆ. ರೈಲು ತುಂಬ ಕತ್ತಲೆಯೊಳಗೆ ಪ್ರವೇಶಿಸಿತು. ಎಲ್ಲ ಬೆಳಕು ನಿಂತವು. ಒಂದೇ ಅಂತಿಮ ಶಬ್ದ, ರಣವೀರನ ಕೊನೆಯ ಉಸಿರಿನ ಗುನುಗು. ಮುಂದಿನ ದಿನ ಮಂಜೂರ್ ಸ್ಟೇಷನ್ನಲ್ಲಿ ರೈಲ್ವೆ ಅಧಿಕಾರಿಗಳು ಪರಿಶೀಲನೆ ಮಾಡಿದರು. ಖಾಲಿ ಸ್ಟೇಷನ್, ಮಳೆಯ ಜಾಡು, ಯಾರೂ ಅಲ್ಲೇ ಇರಲಿಲ್ಲ. ಆದರೆ ಒಂದು ವಿಚಿತ್ರ ವಿಷಯ, ಪ್ಲಾಟ್ಫಾರ್ಮಿನ ಮಧ್ಯದಲ್ಲಿ ಒಂದು ಸಣ್ಣ ಬ್ಯಾಗ್ ಬಿದ್ದಿತ್ತು. ಒಳಗೆ ರಣವೀರ್ನ ಗುರುತುಪತ್ರ. ಅವನು ಯಾವತ್ತೂ ಮನೆಗೆ ತಲುಪಲಿಲ್ಲ. ಜನ ಮತ್ತೆ ಹೇಳಲಾರಂಭಿಸಿದರು, ಮಂಜು ಸ್ಟೇಷನ್ನಲ್ಲಿ ಮಧ್ಯರಾತ್ರಿಯ ಕೊನೆಯ ರೈಲು ಬಂದ್ರೆ ಯಾರು ನೋಡಿದರೂ ಮರಳಿ ಬರುವುದಿಲ್ಲ.